Shakthi Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ನಗರದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರತಿಷ್ಠಿತ ಆರ್ಯಭಟ ಸಾಂಸ್ಕೃತಿಕ ಸಂಸ್ಥೆ ವತಿಯಿಂದ 49ನೇ ವಾರ್ಷಿಕ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಸಮಾರಂಭವು ಅರ್ಥಪೂರ್ಣವಾಗಿ ಜರುಗಿತು. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ನಿವೃತ್ತ ನ್ಯಾಯಮೂರ್ತಿಗಳಾದ ಡಾಕ್ಟರ್ ಎಚ್.ಡಿ. ಪ್ರಭಾಕರ್ ಶಾಸ್ತ್ರಿ, ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ನಾಡೋಜ ಮಹೇಶ್ ಜೋಶಿ, ಖ್ಯಾತ ನಿರ್ದೇಶಕರಾದ ಎಸ್. ನಾರಾಯಣ್ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧಕರಿಗೆ 2024ನೇ ಸಾಲಿನ ಆರ್ಯಭಟ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಯಿತು. ಇದೇ ಸಂದರ್ಭದಲ್ಲಿ ಭರತನಾಟ್ಯ ಕ್ಷೇತ್ರದಲ್ಲಿನ ಗಣನೀಯ ಸೇವೆಯನ್ನು ಪರಿಗಣಿಸಿ ಕುಮಾರಿ ನಿತ್ಯಾರವರಿಗೆ 2024ನೇ ಸಾಲಿನ ಪ್ರತಿಷ್ಠಿತ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಪ್ರವಾಸ ಮಾಡಿದ್ದಾರೆ. ನಾಟ್ಯ ಮಯೂರಿ, ನವಪರ್ಮ ನಾಟ್ಯರತ್ನ, ಕರ್ನಾಟಕ ಯುವ ಶಾಂತಲೆ, ಯುವರತ್ನ, ವಿಶ್ವ ಸಾಧಕ ಚೇತನ ಮುಂತಾಗಿ ಹಲವು ಪುರಸ್ಕಾರಗಳನ್ನು ಪಡೆದಿದ್ದಾರೆ. ಜೀ ಕನ್ನಡದ ಡಾನ್ಸ್ ಕರ್ನಾಟಕ ಡಾನ್ಸ್ ರಿಯಾಲಿಟಿ ಶೋನ ಸ್ಪರ್ಧಿಯೂ ಆಗಿದ್ರು. ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ನ ಭಾಗವಾಗಿದ್ದ ಪ್ರದರ್ಶನದ ಭಾಗವಾಗಿ ತಮ್ಮ ಹೆಸರಿನಲ್ಲೂ ರೆಕಾರ್ಡ್ ಹೊಂದಿದ್ದಾರೆ. ಯಶಸ್ವಿ ರಂಗಪ್ರವೇಶ ಮಾಡಿದ್ದಾರೆ. ಭರತನಾಟ್ಯ ಕ್ಷೇತ್ರದ ಅಸಾಧಾರಣ ಸೇವೆಯನ್ನು ಗುರುತಿಸಿ ಕುಮಾರಿ ನಿತ್ಯಾ ಪಿ ಅವರಿಗೆ ಈ ಸಾಲಿನ ತನ್ನ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಲು ಆರ್ಯಭಟ ಸಂತೋಷ ಪಡ್ತಾ ಇದೆ.
ನಮಸ್ಕಾರ, ನನ್ನ ಹೆಸರು ನಿತ್ಯ. ನಾನು ಭರತನಾಟ್ಯವನ್ನು 19 ವರ್ಷದಿಂದ ಕಲಿತಾ ಬಂದಿದ್ದೀನಿ. ನನ್ನ ಗುರುಗಳು ಸಂಜಯ್ ಶಾಂತಾರಾಮ್ ರವರು. ಇವತ್ತು ಆರ್ಯಭಟ್ಟ ಪ್ರಶಸ್ತಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪಡೆದಿರುವುದು ನನಗೆ ತುಂಬ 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 ಖುಷಿ ಆಗ್ತಾ ಇದೆ. ನಮ್ಮ ಅಪ್ಪ ಅಮ್ಮ ಇಲ್ಲದೆ ಇದು ಸಾಧ್ಯ ಆಗ್ತಾ ಇರಲಿಲ್ಲ. ಅದಕ್ಕೆ ಯಾವಾಗಲೂ ನಾನು ಏನೋ ಆಭಾರಿಯಾಗಿರ್ತಾ ಇದ್ದೀನಿ. ನನಗೆ ಏನು ತುಂಬ ತುಂಬ ಕಡೆ ಏನು ಪ್ರಶಸ್ತಿ ಸಿಕ್ಕಿದೆ. ಬಟ್ ಇದು ನನಗೆ ಇನ್ನೂ ಏನು ಸಾಧನೆಗೆ ಸಹಾಯ ಮಾಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು ಮತ್ತು ಈ ಸಂಸ್ಥೆಗೂ ಧನ್ಯವಾದಗಳು.
ನಿಮ್ಮ ಒಂದು ಆ ಟೈಮಲ್ಲಿ ನಿಮ್ಮ ಪ್ರಾಕ್ಟೀಸ್, ನಿಮ್ಮ ಸಾಧನೆ ಮಾಡ್ಬೇಕಾದ್ರೆ ಯಾವ ರೀತಿ ಇತ್ತು ಅದೆಲ್ಲ ನಿಮ್ಮ?
ನಾನು ಬೆಳಗ್ಗೆ ಕಾಲೇಜ್ ಮುಗಿಸ್ಕೊಂಡು ಆಮೇಲೆ ಡಾನ್ಸ್ ಕ್ಲಾಸ್ಗೆ ಹೋಗ್ತಾ ಇದ್ದೆ. ನನಗೆ ಸಂಜಯ್ ಶಾಂತಾರಾಮ್ ಸರ್ ಅವರಿಂದನೇ ತುಂಬ ಪ್ರೋತ್ಸಾಹ ಸಿಕ್ತು. ಅದಕ್ಕೆ ಇಷ್ಟು ಸಾಧನೆ ಮಾಡಿದ್ದೀನಿ ಅಂತ ಹೇಳ್ಕೊಳ್ಬೋದು. ಬೇರೆ ದೇಶದಲ್ಲಿ ಕೂಡ ನಾನು ತುಂಬ ಸಾಧನೆ ಮಾಡಿದ್ದೀನಿ. ಸೊ ಅದು ಏನು ದಿನ ಡಾನ್ಸ್ ಅಭ್ಯಾಸ ಮಾಡಿಕೊಂಡು ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀನಿ ಅಂತ ಹೇಳ್ಬೋದು.
ಇವತ್ತಿನ ನಿಮ್ಮ ಯೂತ್ಸ್ಗೆ ಏನಾದ್ರು ಹೇಳೋದಕ್ಕೆ ಮೆಸೇಜ್ ಇದೆಯಾ?
ನನ್ನ ಕಡೆಯಿಂದ ಏನಂದರೆ, ಏನು ಬೇಗ ಗಿವ್ ಅಪ್ ಮಾಡಬಾರ್ದು ಅಂತ, ಯಾವಾಗಲೂ ಕನ್ಸಿಸ್ಟೆಂಟ್ ಆಗಿರಬೇಕು. ಆಗಾಗ ಅಲ್ಲಿ ಇಲ್ಲಿ ಡಿಸ್ಟ್ರಾಕ್ಟ್ ಆಗ್ಬೋದು, ಬಟ್ ಗಿವ್ ಅಪ್ ಮಾಡಬಾರ್ದು ಅಂತ ಹೇಳ್ಕೊಡ್ತೀನಿ ಅಷ್ಟೇ. Thank you, thank you.